ಮೂವತ್ತ ಹುಡುಗಿ ಮೂವತ್ತ.
ಓಹೋ, ಮೂವತ್ತ
ಇವತ್ತು ಹ್ಯಾಂಗಾಗ್ಯದ ಗೊತ್ತನ ಸಿದ್ದಪ್ಪಣ್ಣ?
ಹೆಂಗಾಗ್ಯದ ಬಸವಣ್ಣ?
ಯಾಕಂತ ಕೇಳಿದ್ರ ನಾವು ಹಾಡಿದ್ದು ನಾವು ಮಾತಾಡಿದ್ದು ನಮಗೆ ಕೂನ್ ಇರಂಗಿಲ್ಲೇನು, ನಮಗ್ ನೆನಪಿರುದಿಲ್ಲ.
ಹೌದೌದೌದು, ಇರುದಿಲ್ಲ.
ಯೂಟ್ಯೂಬರ ತೆಗೆದು ನೋಡ್ರ ತನ್ನ ಐದು ಮಂದಿ ಕೊಡ್ತಾರ ಪಾಪ ಪುಣ್ಯಾತ್ಮಗಳು.
ತ್ರಿಮೂರ್ತಿಗಳು ಕೂತಾರ.
ಹೌದಲ್ಲ? ತ್ರಿಮೂರ್ತಿಗಳು ಅಟ್ಟೆ ಅಲ್ಲ, ಪಂಚ ಪಾಂಡವರಂಗ ಐದು ಮಂದಿ ಕೂತಾರ ಅವ್ರು.
ಪಂಚ ಪಾಂಡವ್ರು ಅವರು.
ಹೌದಲ್ಲ? ಅದಕ್ಕೆ ಸಿದ್ದಪ್ಪಣ್ಣ ಪ್ರಥಮಕ್ಕೆ ನಾವು ಮಾತಾಡಿದ ಮಾತು ನಾವು ನೀವು ಸುಳ್ಳು ಹೇಳ್ಬೇಡ್ರಿ.
ಹೆಂಗ್ರಿಪ್ಪ?
ಹೆಣ್ಮಕ್ಳು ಸುಳ್ಳು ಹೇಳ್ತಾರ ಕರೆ, ಹೊಟ್ಟೆ ಗಂಡ್ಮಕ್ಳು ಸುಳ್ಳು ಹೇಳಬಾರ್ದಂತಾರ ಅವ್ರು.
ಹೌದೌದೌದು, ಹೆಣ್ಮಕ್ಳು ಸುಳ್ಳು ಹೇಳ್ತಾರ ಕರೆ, ಗಂಡ ಮಕ್ಳು ಸುಳ್ಳು ಹೇಳ್ಬೇಡ್ರ ಅಂದಾರ ಅವರು.
ಏನು ಹೌದಲ್ಲ?
ಹಾ ಹಾ
ಇವತ್ತು ನೀವು ಹೇಳೋ ಮಾತು ಸತ್ಯನಾದ, ನೀವೇ ಸುಳ್ಳು ಹೇಳತ್ತೀರಿ, ನಾವು ಕರೆನೇ ಹೇಳತ್ತೇವೆ.
ಹೌದೌದೌದು.
ಯಾಕೆ ಕೇಳು?
ಯಾಕ್ರಿಪ್ಪ?
ಆ ಮಾತು ಪ್ರಥಮಕ್ಕೆ ನಾವು ಕುಸ್ತಿ ಇಡೋಣ ನನ್ನ ಬಾಯಲ್ಲೇ ಬಂದೇ ಇಲ್ಲ ಅದು ಮಾತ.
ಈಗ ಐದು ಮಂದಿ ಇಲ್ಲಿ ಪಂಚ ಪಾಂಡವ್ರು ಎಲ್ಲಾರು ಗೊತ್ತ ತೆಗೆದು ನೋಡ್ರಪ್ಪ, ನಾವು ಕುಸ್ತಿ ಹಿಡಿತೀವಿ ಅಲ್ದೇವ್ ಅದ್ರಾಗ.
ಇವತ್ತು ಬೇಡ, ನಾಳೆ ಮುಂಜಾನೆ ಹೋಗೋದ್ರೊಳಗ ಎಲ್ಲಾರು ಮುಂಜಾನೆ ನೋಡ್ರಾಗ ಎಲ್ಲಾರು ವಿಡಿಯೋ ಬಿಟ್ಟಿರ್ತಾರ.
ಹಾ ಬಿಡ್ತಾರಲ್ಲ,
ಎಲ್ಲಾರು ಬಿಟ್ರಪ್ಪ ಅಂತಂದ್ರೆ ನೀವು ಒಬ್ರದೇ ಚೆಕ್ ಮಾಡಿ ಸಾಕು, ಅದ್ರೊಳಗೆ ಸಿಗ್ತದ ನಿಂಗ.
ಹೌದಾ?
ಹೌದಲ್ಲ?
ಹಾ, ಯಾರು ಸುಳ್ಳು ಹೇಳ್ರಿ ಯಾರ ಕರೆ ಹೇಳ್ರಿ ನಿನಗ ಗೊತ್ತಾಕತಿ.
ನಿಮಗೆ ಗೊತ್ತಾಗತ್ತದ ಅದು.
ಹಾ, ಹೆಂಗ
ಅದಕ್ಕೆ ಸಿದ್ದಪ್ಪನ ಯಾಕಂದ್ರೆ ಪ್ರಥಮಕ್ಕೆ ಬಂದು ಸ್ತೋತ್ರ ಮಾಡ್ಕೊಂಡಿದ್ದು ನಾವು ಗಣಪತಿ ಸ್ತೋತ್ರ ಮಾಡ್ಕೊಂಡಿದ್ದು, ಅವರ ವಿಘ್ನೇಶ್ವರಿದ ಸ್ತೋತ್ರ ಮಾಡ್ಕೊಂಡಿದ್ರು.
ಮಾಡಿದ್ವಿ? ಹಾ, ಮಾಡ್ಯಾರ ಮಾಡ್ಯಾರಲ್ಲ.
ನಾ ಏನೇನು ಕೇಳಿ ನೋಡು, ಅದಕ್ಕೆ ಅಲ್ಲೇ ಅವ್ರು ಏನಂತ ಗೊತ್ತನ, ಒಳಗೆ ಹೆಗಣ ಇಟ್ಟು ಮ್ಯಾಲ ಸಾರ್ಸ್ಲಕತ್ತಾರ ಅವ್ರು.
ಹಾ, ಏನ್ ಮಾಡ್ಯಾರು? ಹಾ, ಮ್ಯಾಲ ಗುದ್ದ ಬಡಿಯಾಕತ್ತಾರ. ಹಂಗ ಕೇಳುದಲ್ಲ, ಅದು ಕೆದರುದಲ್ಲ, ಅದ
ಮ್ಯಾಲ ಗುದ್ದ ಬೇಡ ಬೇಡ್ರಿ, ಹೆಗಣ ಕೆದರುದನ್ನೇ ಅದು ಒಳಗಿತ್ತಂದ್ರ.
ಮಾತಾಡ ಗುದ್ದು ಬೀಳುದಲ್ಲ ಅದ.
ಹೌದಲ್ಲ?
ಹಾ
ಯಾಕಂದ್ರ ನಾ ಕೇಳುವಂತ ಮಾತು ನಿಮ್ಮಿಂದ ಒಂದು ಪ್ರಶ್ನೆಗೆ ಉತ್ತರ ಬರ್ತಾ ಇಲ್ಲ.
ಹಾ ಹಾ, ಹೌದು,
ಹೌದಲ್ಲ? ನೀವು ದಟ್ಟೆ ನೀವು ಹೇಳ್ಕೊತ ಹೊಂಟ್ರಿ ಕರೆ.
ಕರೆ
ಅಗ್ರ ಪೂಜೆಗೆ ಅಧಿಕಾರಸ್ಥನಾಗಬೇಕಾದ್ರೆ ನಮ್ಮಪ್ಪ ಪರಮಾತ್ಮ ಗಣಪತಿಗೆ ವರ ಕೊಟ್ಟನಂತ ನಾ ಹೇಳೇನಿ.
ಹೇಳ ಹೇಳಲ್ಲ
ಪಾರ್ವತ ದೇವಿ ಆಗಿರ್ತಕ್ಕಂಥ ವರ ಕೊಟ್ಟರಂತ ಸರ್ಜೋಡಿ ಕಲಾವಂತರು ಹೇಳ್ಯಾರು, ಪುರಾಣ ಕೊಡ್ರಿ ಅಂತಕ್ಕಂಥ ಮಾತವನ್ನ ಹೇಳ್ಯಾರ.
ಹೇಳ್ಯಾರು. ಹಾ
ಅದಕ್ಕ ಅಗ್ರ ಪೂಜೆಗೆ ಅಧಿಕಾರಸ್ಥ ಗಣಪತಿ ಹೊಂದಬೇಕಾದ್ರೆ ನಮ್ಮಪ್ಪ ಪರಮಾತ್ಮನೇ ವರ ಕೊಟ್ಟನ ತಿಳ್ಕೊಂಡು ನೋಡ್ಕೊಬರ್ರಿ ಕಮಿಟಿ ಅವ್ರು.
ಹಾ ಹಾ
ಎಲ್ಲ ದೇವತೆಗಳು, ಋಷಿಗಳು, ಮನುಷ್ಯರು ಯಜ್ಞ, ಯಾಗ, ತಪೋ ಯಾಗ ಮುಂತಾದ ಎಲ್ಲ ಧರ್ಮ ಕಾರ್ಯಗಳಲ್ಲಿ ನಿನ್ನನ್ನೇ ಗಣಪತಿಯನ್ನೇ ಮೊದಲು ಪೂಜಿಸಲಿ. ಕಾರ್ಯ ಆರಂಭದಲ್ಲಿ ನಿನಗೆ ಅಗ್ರ ಪೂಜೆಯನ್ನು ಸಲ್ಲಿಸಿದ ಜನರ ಕಾರ್ಯಗಳಿಗೆ ನೀನೇ ವಿಘ್ನ ಒಡ್ಡಿ ನಾಶ ಮಾಡಲಿ.
ಹಾ
ಹೀಗೆ ಹೇಳಿ ಪರಮೇಶ್ವರನು ಎಲ್ಲ ದೇವತೆಗಳನ್ನು ಕೂಡಿಕೊಂಡು ಬಂಗಾರದ ಬಿಂದಿಗೆಗಳಲ್ಲಿ ತೀರ್ಥೋದಕವನ್ನು ತುಂಬಿ ವಿನಾಯಕ ಪಟ್ಟದಲ್ಲಿ ಗಣಪತಿಗೆ ಪಟ್ಟಾಭಿಷೇಕವನ್ನು ಮಾಡಿದನು.
ಹೌದಾ?
ಪರಮಾತ್ಮ ಆಗಿರ್ತಕ್ಕಂಥವ ಗಣಪತಿಗೆ ಅಗ್ರ ಪೂಜೆ ಅಧಿಕಾರಸ್ಥ ಹೊಂದುತ್ತೇಳಿ
ಪಟ್ಟಾಭಿಷೇಕ ಮಾಡ್ಯಾರ, ಪಟ್ಟಾಭಿಷೇಕ.
ನಾ ಹಾಡಿರ್ತಕ್ಕಂಥ ವರ ಪುರಾಣ ಹದಿನೆಂಟರ ಸಟ್ಟ ಗಲಗಲಿ ಅವರು ಬರೆದಿರ್ತಕ್ಕಂಥ ಪುರಾಣ ಪೇಜ್ ನಂಬರ್ ತೊಂಬತ್ತು ಒಂದು.
ಹಾ ಹಾ
ಇದೇ ಪುರಾಣದೊಳಗ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ಗಣಪತಿಗೆ ಅಗ್ರ ಪೂಜೆ ಅಧಿಕಾರಸ್ತು ಹೊಂದು ಅಂತ ಹೇಳಿ ಪರಮಾತ್ಮ ಆಗಿರ್ತಕ್ಕಂಥವ ಗಣಪತಿಗೆ ಇವ್ ಏನಪ್ಪಾ ಅಂತ ಕೇಳಿದ್ರ ಅವನೇ ಮುಂದೆ ಏನಪ್ಪಾ ಅಂತ ಗಣಪತಿಗೆ ಹೇಳೋಣ ಅಂತ ತಿಳ್ಕೊಂಡ ಇದು ವರಾಪುರಾಣದೊಳಗೆ ಬರೆದಿಟ್ಟಾರು.
ಹಾ. ಹೇಳಿ ಏನ್ ಮಾಡಲು? ಹಾ. ಹೌದೌದು.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಏನು ಕೊಡ್ಬೇಕು?
ಬರಬೇಕಾದ್ರ ಏನಂತ?
ಇದೇ ಪುರಾಣದೊಳಗೆ ನಾ ಹಾಡೇನಿ, ಈ ಪುರಾಣದೊಳಗೆ ನಮ್ಮಪ್ಪ ಅಗ್ರ ಪೂಜೆಗೆ ಅಧಿಕಾರಸ್ಥ ಹೊಂದಬೇಕಂತ ಹೇಳಿ ನಿಮ್ಮವ್ವ ಪಾರ್ವತಿ ದೇವಿ ಆಗಿರ್ತಕ್ಕಂಥಕ್ಕೆ ನಮ್ಮ ಅಪ್ಪ ಪರಮಾತ್ಮಗ ವರ ಕೊಟ್ಟಿರ್ಬೇಕು.
ಹಾಡೇನಿ. ಹೇಳಿ ಅಂತಾದ ಯಾವ ಬುಕ್ ಇದ ಬುಕ್ಕಿನಾಗ ನೀವು ಕೊಡಬೇಕು.
ಹೌದಲ್ಲ?
ಹಾ.
ಒಂದು ಮಾತು ಹೇಳಿದ್ರು ಅವರು.
ಏನಂತ?
ಪುರಾಣ ನಮ್ಮ ಮಹಾದೇವಿದಿಂದ ಹುಟ್ಟಾವತ್ತಾರ ಅವರು.
ಯಾರ?
ಅವ್ರ ಮಹಾದೇವಿದಿಂದ ಹುಟ್ಟಾವತ್ತ ಪುರಾಣ.
ಮಹಾದೇವದಿಂದ ಹುಟ್ಟಿದಂತ.
ಹಾ ಬರ್ರಿ. ಹಾ ಎಲ್ಲಿ ಬೇಕಾದ್ರೆ ಕೊಡಂದ್ರಿ? ಆ ತಗೋರಿ, ಎಲ್ಲಾರು ಕೊಡಬಾರ್ದು,
ಕೊಡ್ರಿ
ಎಲ್ಲಾರ ಕೊಡ್ರಿ ಒಟ್ಟು.
ಕೊಡ್ರಿ ಕೊಡ್ರಿ.
ಹಾ ಅದಕ್ಕ ಇದೇ ಪುರಾಣ ಎಲ್ಲ ಎಲ್ಲಿ ಬೇಕಾದ್ರೆ ಕೊಡ್ಲಿ ಅನ್ನಾರು, ಎಲ್ಲಿ ಬೇಕಾದಲ್ಲಿ ಕೊಡ್ರಿ.
ಹಾ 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 ಕೊಡ್ರಿ.
ಅದಕ್ಕೇನೈತಿ, ಪುರಾಣ ಪುರಾಣಕ್ಕೆ ಬಡದಾಡ್ತಾವ, ಅದಕ್ಕೇನು ಸಂಬಂಧ ಬರಂಗಿಲ್ಲ.
ಎಲ್ಲಿದ್ದೇನೆ? ಎಲ್ಲಿ ಇಲ್ಲ ಇಲ್ಲ
ಇದೇ ಪುರಾಣದಾಗಿಲ್ಲ ಅಂದ್ರೆ ಬೇರೆ ಪುರಾಣದಾಗ ಕೊಡ್ಲಿ ಅಷ್ಟೇ.
ಅಷ್ಟಲ್ಲ. ಹಾ
ಭಾಳ ಕೆಣಕುವಂಥದ್ದು ಏನಿಲ್ಲ.
ಎಲ್ಲಿ ಎಲ್ಲಿ ಹೆಂಗ್ರಿಪ್ಪ?
ಹ್ಯಾಂಗೆ ಕೇಳಿ ಸಿದ್ದಪ್ಪಣ್ಣ, ಮಾದೇವಿದಿಂದ ಪುರಾಣ ಹುಟ್ಟಾವತ್ತು ಸರಜೋಡಿ ಕಲಾವಂತರ ಹಾಡಿದ್ರು.
ಹಾಡ್ಯಾರ ಹಾಡ್ಯಾರ.
ನಾವು ಒಂದು ಮಾತು ಕೇಳ್ತಾನ, ಹೌದಲ್ಲ?
ಏನ್ ಕೇಳಂದ್ರಿ? ಹಾ.
ಏನಪ್ಪಾ ಅಂತ ಕೇಳಿದ್ರ, ಮಾದೇವಿದಿಂದ ಪುರಾಣ ಹುಟ್ಟ್ಯಾವತ್ತು ಹೇಳ್ತೀರಿ, ಮತ್ತ ಪುರಾಣಕ್ಕ ಪ್ರತಿಯೊಂದು ಪುರಾಣಕ್ಕ ವೇದವ್ಯಾಸ ಅಂತ ಹೇಳಿ ನಮ್ಮಪ್ಪ ವೇದವ್ಯಾಸನ ಹೆಸರೈತಿ,
ಹಾ ಹೇಳ್ಯಾರಿ. ಹಾ. ವೇದವ್ಯಾಸನ ಹೆಡ್ಡಿಂಗ್ ಐತಿ ಮ್ಯಾಲ.
ಹೌದಲ್ಲ?
ಹಾ.
ಈಗ ಸದ್ಯಕ್ಕ ಕಮಿಟಿ ನೀವೇ ಜಗಳ ಆಡಿದ್ರಿ ಏನಂತೇಳಿ, ವೇದವ್ಯಾಸ ಇರ್ಲಿ ಬೇಕಾದ್ರೆ ಬಿಡ್ಲಿ, ಬಾಗಿರ್ಲಿ ಬೇಕಾದ್ರೆ ಬಿಡ್ಲಿ ಅಂತ ಹೇಳಿ ಕಮಿಟಿ ಅವ್ರು ಭಂಡಾರ ಕೊಟ್ರ ನಮಗ ವೇದವ್ಯಾಸ ಭಾಗ ಇರ್ಬೇಕಂತೇಳಿ ಜಗಳ ಮಾಡಿದವ್ರು ನೀವು, ಹೌದಲ್ಲ?
ಏನಂತ? ಹಾ. ಹಾ. ನೀವ ನೀವ ಈಗ ಯಾರು ಕರೆ ಹೇಳ್ತಾರೋ ಯಾರು ಸುಳ್ಳು ಹೇಳ್ತಾರೋ ಇದ್ರಾಗ ಗೊತ್ತಾಕತಿ.
ಇಲ್ಲೇ ಗೊತ್ತಾಗ್ತದ ನೋಡು.
ಹಾ. ಹಾ.
ನಮ್ಮಪ್ಪ ವೇದವ್ಯಾಸ ಆಗಿರ್ತಕ್ಕಂಥ ನಾವು ಎಷ್ಟೋ ಪುಣ್ಯ ಕ್ಷೇತ್ರವನ್ನು ತಿರುಗಿ ತಿರುಗಿ ಕೊನೆಯದಾಗಿ ಎಲ್ಲಿಪ್ಪ ಅಂತ ಕೇಳಿದ್ರೆ ಕಾಶಿ ಕ್ಷೇತ್ರಕ್ಕೆ ಬಂದು ಕಾಶಿ ಕ್ಷೇತ್ರದಲ್ಲಿರ್ತಕ್ಕಂಥ ಗಂಗಾ ನದಿಯ ಬಾಜುಕು ಕುಂತ ವೇದವ್ಯಾಸ ಆಗಿರ್ತಕ್ಕಂಥ ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿಬಿಟ್ಟ ಮೊಟ್ಟ ಮೊದಲು ವೇದವ್ಯಾಸ.
ತಿರುಗಿ ತಿರುಗಿ ಹಾ. ಬಂದು ಏನ್ ಮಾಡ್ಯಾಲ? ಹೌದಾ?
ಈ ಹದಿನೆಂಟು ಪುರಾಣ ಎಲ್ಲ ಸೃಷ್ಟಿ ಮಾಡಿ ನಾವು ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ವೇದವ್ಯಾಸ.
ಯಾರಿಪ್ಪ? ವೇದವ್ಯಾಸ.
ವೇದವ್ಯಾಸರಿಂದ ಹದಿನೆಂಟು ಪುರಾಣ ರಚನೆಗೊಂಡು ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಮೊಟ್ಟ ಮೊದಲು ವೇದವ್ಯಾಸರಾಗಿರ್ತಕ್ಕಂಥ ಮಹಾಭಾರತವನ್ನು ಬರೆದಿದ್ರು.
ಹಾ. ಬರ್ದಿದ್ರು.
ಮಹಾಭಾರತವನ್ನು ಬರೆದ್ರ ಕರೆ ವೇದವ್ಯಾಸರ ಮನಸ್ಸಿಗೆ ಹೊಟ್ಟೆ ಆನಂದ ಸಿಗಲಿಲ್ಲ.
ಹಾ. ಸಿಗಲಿಲ್ಲ ಸಿಗಲಿಲ್ಲ.
ಇನ್ನೂ ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದ ಕಾಲಕ್ಕ ಹದಿನೆಂಟು ಪುರಾಣಗಳನ್ನು ವೇದವ್ಯಾಸರಾಗಿರ್ತಕ್ಕಂಥವ್ರು ರಚನೆ ಮಾಡಿ ಬಿಟ್ರು.
ಏನ್ ಮಾಡಲು? ಹೌದು.
ಈಗ ಸದ್ಯಕ್ಕೆ ಸಹಿತ ಜಗತ್ತು ಸ್ತುತಿ ಸಾರ್ತೈತಿ.
ಏನಂತ?
ಹದಿನೆಂಟು ಪುರಾಣವನ್ನು ರಚನೆ ಮಾಡಿದವ ವೇದವ್ಯಾಸ.
ವೇದವ್ಯಾಸ.
ರಾಮ ಹುಟ್ಟುವಕ್ಕಿಂತ ಮೊದಲೇ ರಾಮಾಯಣ ಬರೆದ ಇಟ್ಟವ ವಾಲ್ಮೀಕಿ ಋಷಿ.
ಹೌದಾ?
ಅನ್ನತಕ್ಕಂಥದ್ದು ಜಗತ್ತ ಸ್ತುತಿ ಸಾರ್ತೈತಿ.
ಗೊತ್ತೈತಿ ಗೊತ್ತೈತಿ.
ಹೌದಲ್ಲ?
ಹಾ.
ಇವತ್ತು ಮಹಾದೇವಿದಿಂದ ಪುನಃ ಪುರಾಣ ಹುಟ್ಟ್ಯಾವತ್ತ ಹೇಳ್ತೀರಿ.
ಹೇಳಿರಿ.
ನಿಮ್ಮ ಮಹಾದೇವಿ ಪುರಾಣ ಬರ್ಬೇಕಾದ್ರೆ ಯಾವ ಜಾಗದಾಗ ಕೂತ್ ಹದಿನೆಂಟು ಪುರಾಣ ರಚನೆ ಮಾಡ್ಲು ನಿಮ್ಮವ್ವ ಮಹಾದೇವಿ ಪುರಾಣ ಬರ್ಬೇಕಾದ್ರೆ ಪುರಾಣ ಬರಿಯಾಕ ಹೇಳಿದವ್ರು ಯಾರ?
ಬರ್ದಳು. ಯಾರ?
ಯಾವ ಜಾಗದಾಗ ಕೂತ್ ನಿಮ್ಮ ಮಹಾದೇವಿ ಪುರಾಣ ರಚನೆ ಮಾಡ್ಲು?
ಬರ್ದಳು.
ನಿಮ್ಮವ್ವ ಪುರಾಣ ರಚನೆ ಮಾಡಿದ್ಯಂತಂದ್ರ ಹದಿನೆಂಟು ಪುರಾಣದವು ಬ್ರಹ್ಮ ಪುರಾಣ, ಶಿವ ಪುರಾಣ, ಲಿಂಗ ಪುರಾಣ, ವರಾಹ ಪುರಾಣ, ವಾಮನ ಪುರಾಣ, ಕೂರ್ಮ ಪುರಾಣ, ಅಗ್ನಿ ಪುರಾಣ ಅಂತೇಳಿ ಹದಿನೆಂಟು ಪುರಾಣದವು.
ಹಾ. ಹಾ ಹಾ. ಅದಾವ ಅದಾವು.
ಯಾವುದಾರೆ ಹದಿನೆಂಟು ಪುರಾಣಕ್ಕೆ ನಿಮ್ಮ ಮಹಾದೇವಿ ಹೆಸರು ಬಂದೈತಿ ಏನ?
ಯಾವ್ದಾರ ಒಂದು ಹೆಸರು ಒಂದು ಪುರಾಣಕಾರ ನಿಮ್ಮ ಮೊಬೈಲ್ ಹೆಸರು ಬರ್ಬೇಕಾಗಿತ್ತ.
ಒಂದರೆ ಪುರಾಣಕ್ಕೆ ನಿಮ್ಮ ದೇವಿ ಹೆಸರು ಬಂದಿರಬೇಕು.
ಹೌದಾ?
ಹೌದಲ್ಲ?
ಹಾ.
ಯಾವುದಾರೆ ಒಂದು ಪುರಾಣಕ್ಕೆ ನಿಮ್ಮ ದೇವಿ ಹೆಸರು ಬಂದಿರಬೇಕು.
ಬಂದಿರ್ಬೇಕು.
ಯಾವ ಪುರಾಣಕ್ಕೆ ನಿಮ್ಮ ದೇವಿ ಹೆಸರು ಬಂದತಿ? ಏನು ಶಿವ ಪುರಾಣಕ್ಕೆ ಮಹಾದೇವಿ ಇತ್ತು, ಏನ
ಹಾ. ಮತ್ಸ್ಯ ಪುರಾಣಕ್ಕಾಯ್ತು,
ಏನು ಲಿಂಗ ಪುರಾಣಕ್ಕಿತ್ತು, ವಾಮನ ಪುರಾಣಕ್ಕಿತ್ತು, ಕೂರ್ಮ ಪುರಾಣಕ್ಕಿತ್ತು.
ಏನು ಬ್ರಹ್ಮಾಂಡ ಪುರಾಣಕ್ಕಾಯ್ತು.
ಬರೇ ಒಂದು ಶಬ್ದ ಬರೆದಿಟ್ಟಾರ, ಬರೀ ಮಹಾದೇವಿದಿಂದ ರಚನೆ ಆತಂದ್ರೆ ಅದನ್ನೇ ತಂದು ಹಾಡುದೇನು?
ಹಾ.
ಜನ ಹೌದನ್ಬೇಕು.
ಹೌದೌದು.
ಮಾತು ಮಾತಾಡ್ರ ನಾಲ್ಕು ಮಂದಿ ಹೌದಂದಿರ್ಬೇಕ.
ಹೌದಾ?
ಅದು ನೋಡ್ಲಾಕ ಹೊರ ಪುರಾಣದೊಳಗೆ ಸಿಕ್ಕಿರ್ಬೇಕು.
ಹಾ ಹಾ.
ಈಗ ಸದ್ಯಕ್ಕೆ ನಾವು ಮಾತಾಡ್ತಕ್ಕಂಥ ಮಾತ
ನಿಜವಾಗಿ ಉಳಿದಿರಬೇಕ,
ಈಗ ಸದ್ಯಕ್ಕೆ ಭೂಮಿ ಮ್ಯಾಲ ಹೌದನ್ನುವಂಗ ಇರಬೇಕು.
ಇರ್ಬೇಕಿರ್ಬೇಕ.
ನಮ್ಮ ವೇದವ್ಯಾಸರು ಹದಿನೆಂಟು ಪುರಾಣ ರಚನೆ ಮಾಡ್ಯಾರು.
ಹಾ.
ಎಲ್ಲಿ ಕುಂತ ಬರ್ದಾರ ಅಂತ ಕೇಳ್ರೆ ಕಾಶಿ ಕ್ಷೇತ್ರದೊಳಗೆ ಕುಂತ ಬರ್ದಾರು.
ಬರ್ದಾರು.
ಹದಿನೆಂಟು ಪುರಾಣ ರಚನೆ ಮಾಡಿ ಬಿಟ್ಟವ ವೇದವ್ಯಾಸ.
ಹಾ.
ಈಗ ಸದ್ಯಕ್ಕ ಪುರಾಣ ಮ್ಯಾಲ ಸಹಿತ ವೇದವ್ಯಾಸ ತಲ ಐತಿ.
ಹೆಡ್ಡಿಂಗ್ ಐತಿ.
ಮಹಾದೇವಿ ರಚನೆ ಮಾಡಿದ್ರೆ ನಿಮ್ಮ ಅವನ ಕೂಣಿ ಯಾಕೆ ಉಳಿಲಿಲ್ಲ ಮಹಾದೇವಿ ಅಂತ ಹೇಳಿ.
ಹಾ, ಮಹಾದೇವಿ ಪುರಾಣ ಅಂತ ಬರ್ಬೇಕಾಗಿತ್ತಲ್ಲ ಮ್ಯಾಲ ಹೆಡ್ಡಿಂಗ್.
ಹಂಗಲ್ಲ, ಆ ಶಿವಪುರಾಣ ಬಂದಿತ್ತಂದ್ರ ಮಹಾದೇವಿ ವಿರಚಿತ್ತ ಹಿಂಗ ಬರ್ಬೇಕಾಗಿತ್ತಲ್ಲ, ಯಾಕೆ ಬರ್ಲಿಲ್ಲ?
ಹಾ. ಹಾ, ಬರ್ಬೇಕಾಗಿತ್ತಲ್ಲ.
ವೇದವ್ಯಾಸ ವಿರಚಿತ, ವೇದವ್ಯಾಸ ಪ್ರಸಿದ್ಧತ್ತು ಬತ್ತು, ವೇದವ್ಯಾಸ ಬಂದ ಮುಂದೆ ಏನೆಲ್ಲ ಬತ್ತ.
ಹಾ. ಹೌದೌದು. ಹೌದಾ?
ಮಹಾದೇವಿ ಅಂತ ಹೇಳಿ ಯಾವ ಪುರಾಣಕ್ಕೆ ಯಾಕೆ ನಿಮ್ಮ ಒಂದು ಕೂಣ ಉಳಿಲಿಲ್ಲ?
ಉಳಿಲಿಲ್ಲ.
ನಿಮ್ಮವ್ವ ಸೃಷ್ಟಿ ಮಾಡಿದ್ರು ಅವೇನು ಭೂಮಿ ಮೇಲೆ ಉಳಿಲಿಲ್ಲ. ಉಳಿಲಿಲ್ಲಪ್ಪ ಅಂತಂದ್ರ ಅವು ಯಾಕೆ ಉಳಿಲಿಲ್ಲ?
ಉಳಿಲಿಲ್ಲ ಅಂದ್ರ
ಏನು ಕಾರಣ ಐತಿ?
ಮುಂದಿನ ಸದ್ಯಕ್ಕೆ ಬಂದು ಹೇಳ್ತಾರ ಅವರು.
ಉಳಿದಿದ್ರ ಅವು ಎಲ್ಲಿ ಉಳಿದಾವು?
ಹೌದಾ?
ಮುಂದಿನ ಪಳಕ್ಕೆ ತಕ್ಕೊಂಡು ಹೇಳ್ಬೇಕು.
ಹಾ.
ಒಂದು ಪದ ಹಾಡಿದ್ದೆ ನಾ, ಶೂನ್ಯದೊಳಗಿನ ಪದ ಹಾಡಿದ್ದೆ.
ಏನಂತ? ಹಾ ಹಾ.
ಅವ್ರ ಅತ್ತಾರ ಅವ್ರು, ನಮಗ್ ಶೂನ್ಯದೊಳಗಿನ ಪದಾನೇ ಹಾಡಿಲ್ಲ ನೀವು.
ಏನಂತ?
ಇವ ಇವ ಸುಲ್ತಾನ್ಪುರ ಮಾವದಾನ,
ಹಾ, ಕಿವ್ಯಾ ಕಿವ್ಯಾಗ ಹತ್ತಿ ಹಳ್ಳಿ ಗಿಳಿ ಹಾಕೊಂಡ್ರಿ ಆಂಬಲ.
ಹೌದಲ್ಲ?
ಹಾ.
ಇವ ಬ್ಯಾರೆ ಯಾರಲ್ಲ, ಇವ ಸುಲ್ತಾನ್ಪುರ ಮಾವದಾನ.
ಹಾ ಹಾ. ಹೌದೌದು.
ಹೇಳಿ ಕೇಳಿ ಹೊಳಿ ದಂಡ್ಯಾಗಿನ ಹೊಳಸಾಲ ಹುಡುಗದಾನ ಇವ.
ಹೌದಾ?
ಯಾರು ಎಲ್ಲಿ ಬಲಿ ಕಟ್ಟಿ ಎಲ್ಲಿ ಒಗಿಬೇಕು ಅನ್ನೋದು ನಮಗೂ ಗೊತ್ತದ, ಹೌದಲ್ಲ?
ಗೊತ್ತೈತಿ ಗೊತ್ತೈತಿ. ಹಾ.
ದಿನ ನಾವು ಕಾಲಂಕ ಪರಮಾತ್ಮ ಹಾಡ್ತಿದ್ವು ನನ್ನ, ಅವ್ರು ಇವತ್ತು ಅದನ್ನೇ ಹಾಡಿದ್ರ ಸುಳ್ದಾಗಿನ ಪದ ಹಾಡಿದಂಗೆ ಆಕಿತ್ತು ಅವ್ರಿಗೆ.
ಹಾ ಹಾ. ಹೌದೌದೌದು.
ಆದ್ರೆ ನಮ್ಮದು ಬ್ಯಾರೆ ಬರ್ತೈತಿ ಇವತ್ತ,
ಹಾ ಹಾ. ಬೇಕಿನ ಕನಿಷಾಗಿ ಇನ್ನೇನು ಬರಕತ್ತಾವು.
ಹೌದಲ್ಲ?
ಹಾ.
ಹ್ಯಾಂಗೆ ಕೇಳು, ಏನಪ್ಪಾ ಅಂತ ಕೇಳಿದ, ದೇವ ಕಲ್ಪದ ಕಾಲದಲ್ಲಿ ಯಾವ ಕಲ್ಪ ಅಂತ ಕೇಳಿದ್ರ ದೇವ ಕಲ್ಪದ ಕಾಲದಲ್ಲಿ ವಿಕಲ್ಪ ಶೂನ್ಯದಲ್ಲಿ ವಿಕಲ್ಪ ಶೂನ್ಯದಲ್ಲಿ ಪರಬ್ರಹ್ಮ ಇದ್ದ.
ಹೆಂಗ? ಹಾ ಕಾಲದಲ್ಲಿ ಹಾ ಇದ್ದ.
ಪರಬ್ರಹ್ಮನಿಂದಲೇ ಈ ಜಗತ್ತಂತಕ್ಕಂಥ ಸೃಷ್ಟಿ ಆಯ್ತು.
ಹಾ
ಆ ಪರಬ್ರಹ್ಮ ಆಗಿರ್ತಕ್ಕಂಥ ಮುಂದೆ ಬ್ರಹ್ಮದೇವರ ಮತ್ತು ಶಿವನನ್ನ ಸೃಷ್ಟಿ ಮಾಡಿದ.
ಮಾಡಿದ.
ಬ್ರಹ್ಮದೇವರ ಸೃಷ್ಟಿ ಕಾರ್ಯ ಮಾಡ್ಲಾಕ ಹಚ್ಚದ. ಶಿವನನ್ನ ಏನಪ್ಪಾ ಅಂತ ಕೇಳಿದ್ರ ಲಯ ಅಂತಕ್ಕಂಥದ್ದು ಮಾಡ್ಲಾಕ ಹಚ್ಚದ.
ಏನ್ ಮಾಡಲು?
ಪರಬ್ರಹ್ಮ ತಾನೇ ಏನಪ್ಪಾ ಅಂತ ಕೇಳಿದ್ರ ಕಾಯುವುದಕ್ಕೆ ನಿಂತ.
ಹೌದಾ?
ಮುಂದೆ ಅದೇ ಬ್ರಹ್ಮದೇವರಿಂದ ಮುಂದೆ ಹತ್ತು ಮಂದಿ ಮಾನಸ ಪುತ್ರರು ಹುಟ್ಟಿ ಬಂದರು.
ಬಿಟ್ಟಾರು.
ಆ ಹುಟ್ಟಬೇಕಾರ ನಿಮ್ಮ ಅವ್ವನ ಸಂಪರ್ಕ ನಮ್ಮ ಅಪ್ಪಾಗಲಿಲ್ಲ. ಹತ್ತು ಮಂದಿ ಗಂಡ ಮಕ್ಕಳಿಗೆ ಹುಟ್ಟಿ ಬಂದ್ರು.
ಹಾ, ಅವ್ರ ಹತ್ರ ಹತ್ತು ಮಂದಿ ಮಾನಸ ಪುತ್ರ ಹುಟ್ಟಿದ ಕೂಡ ಅದ್ರಾಗ ಸರಸ್ವತಿ ನಾಳತ್ತಕ್ಕೆ ಏನಂತ?
ನಿಮಗೊಂದು ಮಾತು ಹೇಳ್ತಾನೆ ಕೇಳ್ರಿ ನಾ. ನೋಡು, ಇವತ್ತು ನೀವು ಹಾಡ್ಲಕತ್ತೀರಿ, ಶೂನ್ಯದೊಳಗೆ ನಮ್ಮ ದೇವಿ ಅದಾಳ, ನಿಮ್ಮ ಶೂನ್ಯದೊಳಗೆ ದೇವಿ ಅದಾಳ ಅನ್ಕೊಳ್ಳಿ.
ಹಾ ಹೌದು. ಹಾ
ನಾವು ವಿಕಲ್ಪ ಕಲ್ಪದೊಳಗ ವಿಕಲ್ಪ ಶೂನ್ಯದೊಳಗ ಪರಬ್ರಹ್ಮ ಇದ್ದ ಅಂತ ಹಾಡನ.
ಹಾ ಹಾಡಣ.
ನೀವು ಕಲ್ಪದ ಬಗ್ಗೆ ಹೇಳತ್ತೀರಿ ಅಂದ್ರ ಅವ್ರು ಕಲ್ಪದ ಏನ್ ಹಾಡ್ತಾನೆ ಕೇಳ್ರನ.
ಹಾ ಹಾ ಹೆಂಗ?
ಹೌದಲ್ಲ?
ಹಾ
ನಮ್ಮ ಅಪ್ಪ ನೋಡು ಯಾವ ಕಲ್ಪದಾಗದಾನಂತ ಕೇಳಿದ್ರ ದೇವ ಕಲ್ಪದಾಗದಾನ.
ಅದಾನ
ಯಾವ ಶೂನ್ಯದಾಗದಾನಂತ ಕೇಳಿದ್ರ ವಿಕಲ್ಪ ಶೂನ್ಯದಾಗ ಪರಬ್ರಹ್ಮ ಅದಾನ.
ಅದಾನ ಅದಾನ.
ನಿಮ್ಮ ದೇವಿ ನಾಮ ಇಟ್ಟರಿ, ನಿಮ್ಮ ದೇವಿ ಯಾವ ಶೂನ್ಯದೊಳಗದಾಳ ಶೂನ್ಯದೊಳಗದಾಳ ತಿಳಿಯರಿ.
ಹಾ
ನಿಮ್ಮ ದೇವಿ ಇರ್ಬೇಕಾದ್ರೆ ಯಾವ ಶೂನ್ಯದೊಳಗದಾಳ, ನಿಮ್ಮ ದೇವಿ ಹುಟ್ಟಬೇಕಾದ್ರೆ ಯಾವ ಕಲ್ಪದಾಗ ಹುಟ್ಟಾಳ ಮುಂದಿನ ಪಳಕ್ ಹಾಡಿ ಹೇಳ್ರಿ.
ಅದಾನ. ಹಾ ಹೇಳ್ರಿ. ಹೌದೌದು.
ಹೌದಲ್ಲ?
ಹಾ
ಅಂದ್ರ ನನ್ನ ತೋಡಿಗೆ ತೋಡಿ ನೀವು ಕೊಟ್ಟಂಗ ಆಗ್ತದ.
ಕೊಟ್ಟಾಗ ಕೊಟ್ಟಾಗ.
ಏನು ಹೇಳ್ತಾನೆ ಕೇಳ್ರಿ, ಕಲ್ಪದ ಬಗ್ಗೆ ಹೇಳಕ್ ಬಂದಿರಿ, ಏನು ಮುಂದೆ ಹೇಳೋದೈತಿ ಕಲ್ಪದ ಬಗ್ಗೆ ಹೆಂಗ ಕೇಳ.
ಹಾ ಹೇಳ್ರಿಪ್ಪ. ಹಾ ಹಾ ಹೆಂಗ?
ಏ ಮೂವತ್ತ ಹುಡುಗಿ ಮೂವತ್ತ ಮೂವತ್ತ ಕಲ್ಪದಾಗ ಎದ್ದಾನೋ ಬ್ರಹ್ಮ.
ಮೂವತ್ತ ಮೂವತ್ತ ಮೂವತ್ತೇ
ಏ ಮೂವತ್ತ ಕಲ್ಪಕ್ಕ ಒಂದ ಅಮಾವಾಸ್ಯೆ ಆಯ್ತ ಕೇಳ್ರಿ ನೇಮ. ಏ ಹದಿನೈದು ಕಲ್ಪಕ್ಕ ಆಯ್ತು ಹುಣ್ಣಿಮ. ಏ ಹದಿನೈದು ಕಲ್ಪಕ್ಕ ಆಯ್ತು ಹುಣ್ಣಿಮ, ಹೆಂಗ ಐತಿ ಅಪ್ಪನ ಮಹಿಮ.
ಅಪ್ಪನ ಬೈಮ.
ಹದಿನೇಳು ಕಲ್ಪದಾಗ ದೇವಿ ಅದಾಳ ಅಂತ ಹೇಳಿರಿ.
ಹಾ
ಮೂವತ್ತ ಕಲ್ಪದೊಳಗ ನಮ್ಮ ಅಪ್ಪ ಬ್ರಹ್ಮದೇವ್ರ ಅದಾನ.
ಅದಾನ ಅದಾನ.
ಮೂವತ್ತ ಕಲ್ಪಕ್ಕ ಬ್ರಹ್ಮದೇವರಿಗೆ ಒಂದು ಅಮಾಶಕ್ಕತ್ತಿ.
ಹದಿನೈದು ಕಲ್ಪಕ್ಕೊಂದು ನಮ್ಮ ಅಪ್ಪ ಹುಳಿವಾಗತ್ತೆ.
ಹದಿನೈದು ಕಲ್ಪಕ್ಕೆ ನಮ್ಮ ಬ್ರಹ್ಮದೇವರಿಗೆ ಒಂದು ಹುಣ್ಣಿಮಕ್ಕತ್ತಿ.
ಹೌದಾ?
ಒಂದು ಕಲ್ಪ ಅಂದ್ರ ಐದು ಸಾವಿರ ವರ್ಷ.
ಒಂದು ಕಲ್ಪ ಅಂದ್ರೆ ಐದು ಸಾವಿರ ವರ್ಷ
ಇಂಥ ಮೂವತ್ತ ಕಲ್ಪದೊಳಗೆ ನಮ್ಮಪ್ಪ ಬ್ರಹ್ಮದೇವ್ರ ಅದಾನು.
ಅದಾನು.
ನಿಮ್ಮ ದೇವಿ ಹದಿನೇಳು ಕಲ್ಪದಾಗ ಅದಾಳಂತ ನೀವೇ ಹೇಳಿರಿ.
ಹೇಳಿ
ಏನು ಮೂವತ್ತು ಹೆಚ್ಚು
ಏನ ಹದಿನೇಳು ಹೆಚ್ಚು
ಏನು ಹದಿನೇಳು ಹೆಚ್ಚು ಮುಂದಿನ ಪಡಕ್ಕೆ ನೀನು ಹೇಳ ನನಗ.
ಅಲ್ಲಿಂದ ಬಾಯಿಲೆ ನೀವೇ ಹೇಳ್ಬೇಕ.
ಏ ಎದರಾಗ ಹುಡುಗಿ ಎದರಾಗು ಎದರಾಗು ಹುಡುಗಿ ನಿನಗ ಆಗುದಿಲ್ಲ ಕಮ್ಮ.
ಎದ್ರಾಗ ಎದ್ರಾಗ ಎದ್ರಾಗ
ಏ ಮೂವತ್ತ ಕಲ್ಪದಾಗ ಎದ್ದಾನ ಬ್ರಹ್ಮ. ಏ ಹದಿನೈದು ಕಲ್ಪಕ ಆಯ್ತು ಗುಣ್ಯಮ. ಏ ಹದಿನೈದು ಕಲ್ಪಕ ಆಯ್ತು ಗುಣ್ಯಮ, ಹೆಂಗ ಐತೆ ಅಪ್ಪನ ಮಹಿಮ.
ನಮ್ಮಪ್ಪನ ಬೈಬ.
ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ, ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ.
ಏ ಎಲ್ಲ ಕಬ್ಬ ಯಾಕ ಬರ್ತೇನೆ ವರ್ಮ. ಎಲ್ಲ ಲಾಲ ಕಬ್ಬ ಲಲ ಕೆಲೆ ಕೆಲೆ ತುಂಬ, ಎಲ್ಲ ಲಾಲ ಕಬ್ಬ ಲಲ ಕೆಲೆ ಕೆಲೆ ತುಂಬ.
ಏ ಸುಲ್ತಾನಪುರ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತೆ ನನ್ನ ಗ್ರಾಮ. ಏ ಹಣಿ ಮ್ಯಾಲ ಯಪ್ಪ ಹಣಿ ಮ್ಯಾಲ ಹಣಿ ಮ್ಯಾಲ ಹಚ್ಚತಿವ ಭಂಡಾರ ಭಸ್ಮ. ಏ ಕವಿ ಬರ್ತಾಳ ಕಂದ ಬಸಮ್ಮ. ಏ ಕವಿ ಬರ್ತಾಳ ಕಂದ ಬಸಮ್ಮ, ಜತ್ತಾಗಿರ್ತೇವ ಅಣ್ಣ ತಮ್ಮ. ಎಲ್ಲ ನಾನು ಕಮ್ಮ ನನ್ನ ಕೆಣಕ ಬೇಡ ಸುಮ್ಮ, ಎಲ್ಲ ನಾನು ಕಮ್ಮ ನನ್ನ ಕೆಣಕ ಬೇಡ ಸುಮ್ಮ.
ಏ ಎಲ್ಲ ಕಬ್ಬ ಯಾಕ ಬರ್ತೇನೆ ವರ್ಮ. ಎಲ್ಲ ಲಾಲ ಕಬ್ಬ ಲಲ ಕೆಲೆ ಕೆಲೆ ತುಂಬ, ಎಲ್ಲ ಲಾಲ ಕಬ್ಬ ಲಲ ಕೆಲೆ ಕೆಲೆ ತುಂಬ.
ಏ ರಾಯಬಾಗ ತಾಲೂಕ ರಾಯಬಾಗ ಊರ ಐತೆ ನನ್ನ ಗ್ರಾಮ. ಏ ಮಾಯಕ್ಕ ದೇವಿದು ಐತೆ ಪುಣ್ಯದ ನಾಮ. ಏ ಕವಿ ಬರ್ತಾಳ ಕಂದ ಬಸಮ್ಮ. ಏ ಕವಿ ಬರ್ತಾಳ ಕಂದ ಬಸಮ್ಮ, ಜತ್ತಾಗಿರ್ತೇವ ಅಣ್ಣ ತಮ್ಮ.
ಅಲ್ಲ ತಮ್ಮ.
ದೇವತ ಕಾಲ್ಜಿ ರೇ ಮಜಾ ದೇವತ ಕಾಲ್ಜಿ ರೇ, ದೇವತ ಕಾಲ್ಜಿ ರೇ ಮಜಾ ದೇವತ ಕಾಲ್ಜಿ ರೇ.
ಎಲ್ಲ ಲಾಲ ಕಬ್ಬ ಲಲ ಕೆಲೆ ಕೆಲೆ ತುಂಬ, ಎಲ್ಲ ಲಾಲ ಕಬ್ಬ ಲಲ ಕೆಲೆ ಕೆಲೆ ತುಂಬ.
ಏ ಅದಕ್ಕ.